ಇದು ರೈತರ ಚುನಾವಣೆ. ಇವತ್ತು ತೊಂಬತ್ತು ಸಾವಿರ ಷೇರುದಾರರು ಅವರ ಹಕ್ಕನ್ನ ಚಲಾಯಿಸಲಿಕ್ಕೆ ಬಂದಿದ್ದಾರೆ. ಚುನಾವಣೆ ಬಹಳ ಚೆನ್ನಾಗಿ ನಡೀತಾ ಇದೆ, ಶಾಂತಿಯುತ ನಡೀತಾ ಇದೆ. ಇದು ರೈತರ ಹೋರಾಟಕ್ಕೆ ಆಗತಕ್ಕಂಥ ಜಯ. ನನ್ಗನ್ಸಿಕೆ ಬಿ ವಿ ಈರಾರೆಡ್ಡಿ ಅವರು ಈ ಒಂದು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯನ್ನ ಸ್ಥಾಪನೆ ಮಾಡ್ಲಿಕ್ಕೆ ಅವರ ಜೀವಮಾನದ ಹೋರಾಟ ಮಾಡಿದ್ದಾರೆ. ಜೀವಮಾನದ ಹೋರಾಟ ಮಾಡಿ ಇಲ್ಲಿ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ, ನಮ್ಮ ರಾಮದುರ್ಗ ತಾಲೂಕಲ್ಲಿ ಯಾವುದೇ ಒಂದು ಕಾರ್ಖಾನೆ ಇಲ್ಲದೆ ಇರೋದ್ರಿಂದ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಬಹಳ ಹೋರಾಟ ಮಾಡಿ, ಹತ್ತು ಹದಿನೈದು ವರ್ಷ ಹೋರಾಟದ ಫಲ ಬಿ ವೀರಾರೆಡ್ಡಿ ಒಂದು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಷೇರುದಾರರಿಂದ ಸ್ಥಾಪನೆ ಮಾಡಿದ್ದಾರೆ. ಅದು ಇವತ್ತೇನಾಗಿದೆ ಅಂದ್ರೆ ಬಹಳ ಚೆನ್ನಾಗಿ ನಡೀತಾ ಇದೆ. ಆದ್ರೆ ದಿವಂಗತ ಬಿ ವೀರಾರೆಡ್ಡಿ ಅವರ ದಿವಂಗತರಾದ ನಂತರ ಕಾರ್ಖಾನೆಗಳಲ್ಲಿ ಸ್ವಲ್ಪ ಅಷ್ಟು ಪಾರದರ್ಶಕತೆ ಇಲ್ಲದ ಇರೋದ್ರಿಂದ, ಈಗ ಅದೇ ಬಿ ವಿ ವೀರಾರೆಡ್ಡಿ ಅವರ ಒಂದು ಪ್ಯಾನಲ್ ಅಲ್ಲಿ ನಮ್ಮ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ಅವರು ನಿಜವಾಗಿ ಗೆಲ್ತಾರೆ, ನೂರಕ್ಕೆ ನೂರು ಭಾಗ ಗೆಲ್ತಾರೆ. ಗೆದ್ದಿ ಆ ಆ ರೈತರಿಗೆ ಸೇರ್ತಕ್ಕಂಥ ಹಕ್ಕನ್ನ, ಸಕ್ಕರೆ ಆಗ್ಬೋದು, ಬೆಲೆ ವಿಷಯದಲ್ಲಿ ಆಗ್ಬೋದು, ಆಮೇಲೆ ಅಭಿವೃದ್ಧಿ ಆಗ್ಬೋದು, ಪಾರದರ್ಶಕತೆ ಆಗ್ಬೋದು, ಎಲ್ಲನೂ ಅವರು ಶ್ರಮ ವಹಿಸಿ ಮಾಡ್ಲಿಕ್ಕೆ ಪಣ ತೊಟ್ಟಿದ್ದಾರೆ. ಅದರಿಂದ ಬಿ ವಿ ವೀರಾರೆಡ್ಡಿ ಅವರ ಒಂದು ಪ್ಯಾನೆಲ್ನ ಅಭ್ಯರ್ಥಿಗಳು ಜಯಭೇರಿ ಬಾರಿಸ್ತಾರೆ ಅಂತ ನನಗೆ ವಿಶ್ವಾಸ ಇದೆ.